Guys, ಇತ್ತೀಚೆಗೆ ನಮ್ಮಮ್ಮ ಕಲ್ಲಂಗಡಿ ಹಣ್ಣನ್ನ ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಕವರ್ ಮಾಡ್ತಾರೆ. ನಾನು ಹೇಳ್ತೀನಿ, ಪ್ಲಾಸ್ಟಿಕ್ ಕವರಲ್ಲಿ ಹಿಂಗೆಲ್ಲ ಕವರ್ ಮಾಡಬೇಡ, ಡೈರೆಕ್ಟ್ ಫ್ರಿಡ್ಜಿಗೆ ಹಂಗೆ ಇಡು ಅಂತ.
ಹಂಗೆ ಇಟ್ಟರೆ ಚೆನ್ನಾಗಲ್ಲ ನೋಡು. ಇದು ಹೆಚ್ಚು ಕಡಿಮೆ ನಾಲ್ಕು ದಿನದ್ದು.
ಹಾಂ, ನಾಲ್ಕು ದಿನದ ನೋಡಿ, ಏನಾದ್ರು ಹುಳ ಗಿಳ ಆಗೈತಾ?
ನಾಲ್ಕು ದಿನ ನಿನ್ನ
ಫುಲ್ ಸ್ವೀಟ್ ಇರುತ್ತೆ ಅಂತೀಯ?
ಸ್ವೀಟ್ ಕಡಿಮೆ ಆಗಿರುತ್ತೆ ಅಷ್ಟೆ.
ಅಲ್ಲ, ಏನಂತ ಗೊತ್ತಾ, ಈ ಥರ ಉದ್ದಕ್ಕಿರ್ತಲ್ಲ ಮಣ್ಣು, ಇದು ಸ್ವೀಟ್ ಕಡಿಮೆ ಅಂತೆ, ರಸ ಜಾಸ್ತಿ ಅಂತೆ, ನೀರು ನೀರು ಜಾಸ್ತಿ.
ಹ್ಞೂ
ಇದು ಒಳ್ಳೆ ಯಾವುದೋ ಜಪಾನೀಸ್ ಹಣ್ಣಿದ್ದಂಗೆ ಐತಪ್ಪ ನೋಡಿಲಿ ಇಷ್ಟು ಉದ್ದಕ್ಕೆ.
ಲೈ, ನಾನು ಕಟ್ ಮಾಡ್ತಾ ಇರೋದು ಹಂಗೆ ಕಣ ಎಡ್ಡ.
ಸರಿ ಬರೋಣ, ಬಾಯ್. ಗೈಸ್, ಡೈರೆಕ್ಟು ಅಲ್ಲಿ ನಮ್ಮ ಅವನೀಶ್ ಸೌಂಡ್ ಆಫ್ ಮಾಡ್ಲೇ ಇಲ್ಲಿ ಸಾಂಗ್ ಒಂದು ನಿಮಿಷ. ಗೈಸ್, ಈಗ ಡೈರೆಕ್ಟ್ ಈಗ ನಮ್ಮ ಅವನೀಶ್ ಕಾರಲ್ಲಿ ಇದ್ದೀನಿ. ಏನಕ್ಕೆ ಅಂದ್ರೆ ನಮ್ಮ ಫ್ರೆಂಡು ಆದಿತ್ಯ ಜೊತೆಗೆ ನಮ್ಮ ಅನಿಕೇತ್ ಪಾಟೀಲ್ ಈಗ ಒಂದು ಚಾಲೆಂಜ್ ಕೊಟ್ಟವ್ರೆ. ಏನಂದ್ರೆ ಈಗ ಫಸ್ಟ್ ಒಂದು ಕ್ಲಿಪ್ ಹಾಕ್ತೀನಿ, ಅದು ನೋಡ್ಕೊಂಡ್ ಬನ್ನಿ. ಯಾರ್ ಕ್ಲಿಪ್ ಅಂದ್ರೆ ಇವನು ಅಳ್ತವನೆ, ಅದು ರೀಸನ್ ಹೇಳ್ತೀನಿ. ರೀಸನ್ ಏನಂದ್ರೆ ಗೈಸ್, ಜೋಲೋ ಯಾವ್ದು Jolo chocolate, Jolo chocolate ತಿಂದು ಅಣ್ಣ ಫುಲ್ ಬ್ಲಾಸ್ಟ್ ಆಗೋನೆ.
Jolo chocolate.
ಈಗ ಅದನ್ನೇ ಅದೇ ಚಾಲೆಂಜ್ ಈಗ ನನಗ್ ಕೊಟ್ಟವ್ರೆ. ಈಗ ಅದನ್ನೇ ಆ ಚಾಲೆಂಜ್ ಕಂಪ್ಲೀಟ್ ಮಾಡಕ್ ಈಗ ನನ್ ಕರ್ಕೊಂಡು ಹೋಗ್ತವ್ರೆ. ಈಗ ಎಲ್ಲಿ ಅಂದ್ರೆ ಎಂಪೈರ್ ಶಾಂತಿಗ್ರಾಮ ಟೋಲು.
Shantigrama toll.
First hi ಹೇಳಪ್ಪ ನನ್ ಬ್ಲಾಗಿಗೆ.
ಆಯ್
ಪಟೇಲ್ರೆ ಹಾಯ್ ಹೇಳ್ರಿ.
ಆಯ್
ಎಲ್ಲಿ ಮತ್ತೊಂದ್ಸಲ ಹೇಳು.
ಆಯ್.
ಹಿಂಗ ಹಾಯ್ ಹೇಳಲ್ಲ, ಇಲ್ಲಿ ಎಲ್ಲಿ ಮತ್ತೆ ಹೇಳು. ಸ್ಲೋ ಮೋಷನ್ ಅಲ್ಲ, ಬ್ರಾಸ್ಲೆಟ್ ಝೂಮ್ ಮಾಡ್ತೀನಿ.
ಹಲೋ ಹಲೋ, ಪೈಸಾ ಹೇ ತೋ ಬಡಿ ಬಡಿ.
ಚಲೋ ಚಲೋ ಗೈಸ್, ಹೋಗೋಣ. ಲೋ ಎನ್ ಲೈನ್ ತೆಗಿಯೋದಲ್ವೇನ್ಲ?
ಏ, ಅದು ಕ್ಲೋಸ್ ಆಗ್ಬಿಟ್ಟಿದೆ.
ಏಕೆ?
ಫುಲ್ ಕೇಕ್ ಎಲ್ಲ ಮೆತ್ಬಿಟ್ಟಿದೆ ವಾಲೆಟ್ ಮೇಲೆ ಅದು.
ಓ, ಇನ್ನೂ ಇದು ತೊಳ್ದಿಲ್ವಾ?
ತೊಳ್ದೆ ಆಗಿಲ್ಲ ಅದು.
One twenty kilometres one twenty vehicle ಮಾಡಿದ್ದಾರೆ.
ಮಾರ್ಕೆಟಿಂಗು ಮಾಡಲ್ಲ ಕಣ್ಲ ಅವರು.
ಲೋ ಅಲ್ಲ, ಈಗ ಎಮರ್ಜೆನ್ಸಿಗೆ ಏನೋ ಮಿಲ್ಕ್ ಶೇಕ್ ಏನಾದ್ರು ಇಟ್ಕೊಂಡಿರೋಣ.
ಬೇಡ.
ಹಾ ಅಲ್ಲ, ಈಗ ಈಗ ಅಕಸ್ಮಾತ್ ಈಗ ಆಗ್ಲಿಲ್ಲ ಅನ್ಕೊಳಪ್ಪ ಈಗ. ಹಾ
ಹಾ, ಹಲೋ, ಅವನೀಶೇ ತಿನ್ನು ನಿನ್ ಕೈಲ ಅಲ್ವಾ?
ಅಲ್ಲ, ಅವ್ನು ತಿನ್ನೋನೆ ಯಾರೋ ನಿಗ್ರಾಡಿದ್ನಲ್ಲ.
ಒಂದ್ಸರಿ ಆಯ್ತು ಅಂತ ಕೇಳು, ಅವ್ನು ಅವ್ನ್ಗೆ ಎಕ್ಸ್ಪೀರಿಯನ್ಸ್ ಕೇಳು.
ಏ ಒಂದ್ ಹತ್ತು ಕಾಲ್ ಗಂಟೆ ಅಷ್ಟೇ, ಆಮೇಲೆ ಎಲ್ಲ ಸರಿ ಹೋಯ್ತು.
ಅಲ್ಲ, ಆದ್ರೂ ಒಂದು ಎಮರ್ಜೆನ್ಸಿಗೆ.
ನಾನು ಅರ್ಧ ಗಂಟೆ ಏನು ಕುಡ್ದಿರ್ಲಿಲ್ಲ ಕಣ.
ಗೈಸ್, ನಮ್ಮ ಅವನೀಶ್ ಕಾರ್ ಅಲ್ಲೇ ನಿಲ್ಸ್ದ, ಸುಮ್ಮನೆ ಟೋಲ್ ಕಟ್ಬೇಕು ಅಂತ. ಇಲ್ಲೇ ಒಂದ್ ಎರಡು ಹೆಜ್ಜೆ ಹಾಕಿದ್ರೆ ಎಂಪೈರ್. ಯಾವ್ದು ಹೇಳ ಅವನೀಶ್ ಹೋಗಿದ್ದು?
ಟ್ರಯಂಫ್ ಟೈಗರ್
ಸಿ ಸಿ
ಒಂದು ನೈನ್ ಹಂಡ್ರೆಡಾ, ಇನ್ನು ಟ್ವೆಲ್ವ್ ಹಂಡ್ರೆಡ್.
ಇನ್ನೊಂದು ಟ್ವೆಲ್ ಹಂಡ್ರೆಡ್ ಇದು.
ಇನ್ನು ನೆಕ್ಸ್ಟ್ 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 ಗಾಡಿ ನಿಂದ ಅದೇ ತಾನೇ?
ಓ ಬಾರಪ್ಪ, ಸುಮ್ಮನೆ ಏನೇನು ಹೇಳ್ತೇನೆ ನಮ್ಮ ಅವನೀಶ್. Better one day. ಇವಾಗ ಖಾಲಿ ಆಗಿರ್ಬೇಕು. ಓಹೋ, ನಿನಗೋಸ್ಕರ ಕನ್ನಡ ಅಷ್ಟೇ.
ಅಯ್ಯೋ ಅಯ್ಯೋ.
ನೆನ್ನೆ ಅವನೀಶ್ ಪಾಪ ಇಷ್ಟೊಂದು ಐತಲ್ಲ.
ಲೋ, ಮತ್ತೊಂದಾಗ ಅವನಿಶಿಗಿರ್ಲಿ.
ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ, ಬೇಡ, ಬೇಡ,
ಬಾಯಿ ತಕ್ ತಿನ್ಸ ನಂಗೆ.
ನೆನ್ನೆ ಚಾಕ್ಲೇಟ್ ಆಯ್ತು, ಇವತ್ತು ಚಿಪ್ಸ್ ತಿನ್ನು ಏನಾಗಲ್ಲ.
ನಂಗೆ ಬೇಡ, ನಂಗೆ ಬೇಡ. ಸ್ನ್ಯಾಪ್ ಹಾಕ್ಬಿಡ್ತೀನಿ.
ಸರಿ, ಓಪನ್ ಮಾಡಿದ್ಮೇಲೆ ಹಾಕು.
ತೋರ್ಸ್ ತೋರ್ಸಿಲ್ಲ ಗೈಸ್, ಚಾಕ್ಲೇಟ್ ನೋಡಿ ಗೈಸ್.
ಬೆಲ್ಟ್ ಹಾಕ್ಬಿಟ್ಟು.
ಸ್ಕಲ್ ಸ್ಕಲ್ಲು ಶೇಪ್ ನೋಡಿ ಹೆಂಗೈತೆ ಸ್ಕಲ್ಲಿಂದು ನೋಡಿ.
ತಡಿ ತಡಿ, ಇದು ಅದು ಕೊಡು.
ತಡಿ ತಡಿ, ತಿನ್ನಂಗಿಲ್ಲ ತಡಿ, ಫಸ್ಟ್ ಸೆಟ್ ಮಾಡೋಣ ಎಲ್ಲ.
ಲೋ, ಇಲ್ಲಿಗಾರ ಬರ್ರೋ ಯಾರಾದ್ರು. ಲೋ, ಫುಲ್ಲು ಹಂಗೆ ಬಾಯಿಗೆ ಹಾಕಬೇಕಾ?
ಫಸ್ಟ್ ತಿನ್ನು.
ತಿನ್ ಫಸ್ಟು ಬಾಯಿಗೆ ಹಾಕೊಂಡು ಚಾಕ್ಲೇಟ್ನ
ಫಸ್ಟು
ಲೋ, ನಾರ್ಮಲ್ ಗ್ಯಾಲಕ್ಸಿ
ಫುಲ್ ಕಚ್ಚು,
ಇವಾಗ ತಡಿ, ಟೈಮರ್ ಸ್ಟಾರ್ಟ್ ಮಾಡ್ತೀನಿ.
ಚಾಕ್ಲೇಟ್ ಹೆಂಗ್ ತಿಂತಿ ಹಂಗ್ ತಿನ್ನು.
ಫುಲ್ ಕಚ್ಬಿಟ್ಟು ನುಂಗು.
ಲೋ, ನಾರ್ಮಲ್ ಚಾಕ್ಲೇಟ್ ಹೆಂಗ್ ತಿಂತಿ ಹಂಗ್ ತಿನ್ನ.
ತಡಿ ತಡಿ ತಡಿ, ಸ್ಟಾಪರ್ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ start ಅಗಿಬೇಕು.
Start, three two one start.
ಫುಲ್ ಆಗಿ
ಫಿಫ್ಟೀನ್ ಮಿನಿಟ್ಸ್ ಏನಿಲ್ಲ. ಸ್ವೀಟ್ ಇದೆ ಅಲ್ಲ?
ನುಂಗ್ಬೇಕು.
ಫುಲ್ ಅಗಿ, ಆಮೇಲೆ ಇದು ಸಿಗಾಕಂದ್ರೆ ಕಷ್ಟ.
ತಡಿ, ನಂದು ಏನು ಸ್ಟಾರ್ಟಿಂಗ್ ನುಂಗಿರ್ಲಿಲ್ಲ.
ಚೆನ್ನಾಯ್ತಾ?
ನುಂಗು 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 ನುಂಗು. ಎಸ್, ಅಗಿಯಂಗಿ ಆಮೇಲೆ ಉಗಿಯಂಗಿಲ್ಲ.
ಇನ್ನ ಆಗಿರೋದು ಫಿಫ್ಟಿ ಫೋರ್ ಸೆಕೆಂಡ್ಸ್ ಅಷ್ಟೇ, ಒಂದ್ ನಿಮಿಷನೂ ಆಗಿಲ್ಲ.
ನುಂಗ್ದಾ?
ಚೆನ್ನಾಯ್ತಾ? ಬಾಯ್ ಬಾಯ್ ನಡಕ್ತೈತೆ.
ಬಾಯೆಲ್ಲ ನಡುಗ್ತಾ ಇದೆ ಅದು, ಕಣ್ಣಲ್ಲಿ ನೀರು ಬಂತು.
ಗೈಸ್, ಇವಾಗಲೇ ಹೇಳ್ತಿದ್ದೀನಿ, ಯಾರ್ಯಾರು ಈ ವಿಡಿಯೋ ನೋಡ್ಬಿಟ್ಟು ನೀವು ಅನ್ಕೋತಿದ್ದೀರಾ ನಾನು ಒಂದ್ಸಲ ಟ್ರೈ ಮಾಡಬೇಕು ಅಂತ, ಯಾರ್ಯಾರು ಜಾಸ್ತಿ ಖಾರ ತಿನ್ನಲ್ಲ ದಯವಿಟ್ಟು ಇದನ್ನು ಯಾರು ಟ್ರೈ ಮಾಡೋಕ್ಕೆ ಹೋಗ್ಬಿಡಿ ಗೈಸ್, ಸುಮ್ಮನೆ ರಿಸ್ಕು ಮಾತ್ರ.
ಏನ ಗಂಟ್ಲೇನೋ ಇದು, ಆ ಕಿವಿಯೆಲ್ಲ.
ಕತೆ ಕ್ಲೋಸ್.
ಗೈಸ್, ಏನು ಖಾರ ಇರ್ಲಿಲ್ಲ,
ಕಣ್ ಕಣ್ಣಲ್ಲಿ ಏನದು?
ಕಣ್ಣಲ್ಲಿ ನೀರು ಕಣ ಅಷ್ಟೇ, ಅದ್ರದ್ದು ಘಾಟ್ ಅಷ್ಟೇ. ಬಟ್ ಖಾರ ಎಲ್ಲಿ ಇತ್ತಿದು ಹೋನಾ?
ಬೇಡ ನೀರು ತಡ್ಕದ್ಯಾ?
ಬ್ರೇಕಪ್ ಸ್ಟೇಟ್ ಹತ್ತಿರ್ಲಿಲ್ಲ ಅಲ್ವಾ ನೀನು?
ಆಫ್ ಮಾಡ, ಆಫ್ ಮಾಡ, ಮೂಗಿಗೆ ಏರ್ಸ್ಕೊಬೇಡ.
ಗೈಸ್, ಆ್ಯಕ್ಚುಲಿ ಈ ಸಿಚುವೇಶನ್ ನನಗೆ ಹೆಂಗಿತ್ತು ಅಂದರೆ, ಇಲ್ಲಿ ವ್ಲಾಗ್ ಮಾಡೋಣ ಅಂದರೆ ಅಂದರೆ ನಾನು ನಿಮ್ಮ ಜೊತೆ ಮಾತಾಡೋಣ ಅಂದರೂ ಅದು ಆಗ್ತಿಲ್ಲ. ಖಾರಾಗೆ ಗಂಟ್ಲೆಲ್ಲ ಫುಲ್ಲು ನೋವ್ತಿತ್ತು. ಜೊತೆಗೆ ನಾನು ಏನಾದ್ರು ಮಾತಾಡಿದ್ರೆ ಸಾಕು ಹೆವಿ ನೋವ್ತಿತ್ತು. ಜೊತೆಗೆ ವಾಯ್ಸ್ ಅಂತೂ ಬರ್ತಾನೆ ಇಲ್ಲ, ಫುಲ್ ಅಂದರೆ ಫುಲ್ಲು ಶೇಕ್ ವಾಯ್ಸ್ ಎಲ್ಲ.
ಬಾಸ್ ಏನಾದ್ರು ಮಾತಾಡಿ.
ಗೈಸ್, ಇನ್ನೇನು ಹೊರಡೋಣ ಅನ್ಕೊಂಡು ಕಾರ್ ಹತ್ರಕ್ಕೆ ಹೋದೆ. ಒಳಗಡೆ ಹೋಗಿ ಕುತ್ಕೊಂಡೆ. ಕುತ್ಕೊಂಡ ತಕ್ಷಣನೇ ತಾಳಿ ಹೊಟ್ಟೆ ಎಲ್ಲ ಹೆಂಗಾಯ್ತು ಅಂದರೆ ಫುಲ್ಲು ಹೊಟ್ಟೆ ಎಲ್ಲ ಮಳ್ಸ್ಬಿಡ್ತು. ಅಂದರೆ ಈಗ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಆಗುತ್ತಲ್ಲ ವಾಮಿಟ್ ಮಾಡ್ದಂಗೆ, ಆ ಥರ ಫೀಲ್ ಆಯಿತು. ನನಗಂತೂ ಕಂಟ್ರೋಲೇ ಆಗಲಿಲ್ಲ. ಸಡನ್ನಾಗಿ ಹೋಗೋತ್ಲಾಗೆ ವಾಮಿಟ್ ಮಾಡೇ ಬಿಟ್ಟೆ.
ಉರಿತಿಲ್ವಾ ವಾಮಿಟ್ ಮಾಡ್ಬೇಕಾರೆ ಇಲ್ಲಿ ಹೊಟ್ಟೆ ಹತ್ರ?
ಅದು ಹೊಟ್ಟೆ ತೋಳ್ಸ್ದಂಗ ಆಗ್ತೈತೆ. ನೀರ್ ಕುಡಿದ್ರೆ ನೀನು ಉರಿತಾ
ಸ್ಪ್ರೆಡ್ ಆಗುತ್ತೆ.
ಒಂದ್ಸರಿ ಕುಡಿ, ಏನಲ್ಲ ವಾಮಿಟ್ ಆಗುತ್ತೆ.
ಕಾಲ್ ಗಂಟೆ ಆಯ್ತಾ ನೋಡು.
ಕಾಲ್ ಗಂಟೆನಾ? ಟೈಮರ್ ಆಫೇ ಮಾಡಿಲ್ಲ ನಾನು, ತಡಿ ನೋಡ್ತೀನಿ ಎಷ್ಟಾಗೈತೆ.
ಹಂಗೇನಿಲ್ಲ.
ತಿಂದಾಗಿಂದ ಕಾಲ್ ಗಂಟೆ ಆಗಿಲ್ಲ, ಹನ್ನೊಂದೇ ನಿಮಿಷ.
ಏನ್ ಮಾಡ್ಲಿ, ಕುಡಿಲ್ಲ ಏನು?
ಕುಡಿ ಕುಡಿ, ಏನಲ್ಲ ವಾಮಿಟ್ ಮಾಡಿದ್ಮೇಲೆನಾ. ನೀನ್ ಇನ್ನೊಂದ್ ಸ್ವಲ್ಪ ಲೇಟಾಗಿ ವಾಮಿಟ್ ಮಾಡ್ಬೇಕಿತ್ತು, ಅವಾಗ ಇನ್ನೂ ಉರಿಯತ್ತದು.
ನಾನು ಹಾಸನ್ ಹೋಗೋ ತನಕ ತಡ್ಕೊಂಡು ತಡ್ಕೊಂಡಿದ್ದೆ ಕಣಪ್ಪ, ಹೆಂಗೋ ಹಂಗೆ ಹಿಂಗೆ ಮಾಡಿ
ಚಾಲೆಂಜ್ ಅಲ್ಲಿಗೆ ಚಾಲೆಂಜ್ ಸೋತ ಕಣಪ್ಪ ಇವಾಗ.
ಲೋ, ಕಾರಲ್ಲಿ ಹೊಟ್ಟೆ ನಾರ್ಮಲ್ ಆಗಿ ನಂಗೆ ಮಳ್ಸುತ್ತೆ.
ಚಾಲೆಂಜ್ ಸೋತಿದೆ. ನಾನು ಸ್ಟಾರ್ಟೇ ಮಾಡಿರ್ಲಿಲ್ಲ, ಟ್ರಾವೆಲ್ ಮಾಡಕ್ ಸ್ಟಾರ್ಟ್ ಮಾಡ್ರಿ ಹೇಳು.
ನಾವಿನ್ನೂ
ಗೈಸ್, ಅಂತೂ ಚಾಲೆಂಜ್ ನ ಕಂಪ್ಲೀಟ್ ನಾನು ಮಾಡೇ ಇಲ್ಲ ಅಂತ ಹೇಳ್ತವ್ರಪ್ಪ ಬಾಯ್ಸು. ಏನಕ್ಕಂದ್ರೆ ಹದಿನೈದು ನಿಮಿಷ ಹಂಗೆ ಇರ್ಬೇಕಿತ್ತಂತೆ, ಹನ್ನೊಂದು ನಿಮಿಷ ಆಗಿತ್ತು. ನಂಗೆ ಅದು ಟೈಮ್ ಗ್ಯಾಪ್ನೇ ಇರ್ಲಿಲ್ಲ. ಹೊಟ್ಟೆ ಹೆಂಗಾಯ್ತು ಅಂದ್ರೆ ಅಂದ್ರೆ ಉರಿಯಲ್ಲ, ಫುಲ್ ಇಲ್ಲಿ ಫುಲ್ ಪೇನ್ ಬಂತು ಗುರು ಹೊಟ್ಟೆ. ಮತ್ತೆ ಜೊತೆಗೆ ಈ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಹೊಟ್ಟೆ ಮಳ್ಸುತ್ತಲ್ಲ, ತೊಳ್ಸುತ್ತಲ್ಲ
ನಾನು ಸ್ಟಾರ್ಟೇ ಮಾಡಿರ್ಲಿಲ್ಲ, ಗಾಡಿನೇ ಸ್ಟಾರ್ಟ್ ಆಗಿರ್ಲಿಲ್ಲ.
ಲೋ, ಹಂಗೆ ಆ ಫೀಲ್ ಅದು ಬಂದ್ಬಿಡುತ್ತಲೋ ಆಯ್ತಾ. ಅದೇ ಫಸ್ಟ್ ಎ ಸಿ ಸ್ಮೆಲ್ಲು.
ಒಟ್ನಲ್ಲಿ ಒಟ್ನಲ್ಲಿ ಡಮಾರು ಸೋತಿದ್ಯಾ ಅಷ್ಟೇ ಡಮಾರ್.
ಮನೆ ನಿನ್ನಂಗಂತೂ ಹತ್ತಿಲ್ಲ ಬಿಡ್ಲಾ.
ಲೋ ನಾನು ಹತ್ತಿದ್ರು ನಾನು ಹಾಸನ್ ಹೋಗೋ ತನಕ ತಡ್ಕೊಂಡಿದ್ದೀನಿ. ಕೇಳು ಕೇಳು ಆದಿತ್ಯನು. ಒನ್ ಅವರ್
ಲೋ, ಅದು ಆಗ್ಲೇ ಇಲ್ಲ ಕಣೋ, ಬಂದೇ ಬಿಡ್ತದೋ.
ನಾನು ಹಂಗೂ ಬಂತು, ನಾನು ಒನ್ ಅವರ್ ತಡ್ಕೊಂಡಿದ್ದೆ ಕಣಪ್ಪ.
ಬಿಡಪ್ಪ, ನೀವೇನೋ ಫುಲ್ ಸ್ಟ್ರೆಂತ್ ಇದ್ದೀರಾ.
ಒಪ್ಕೊಂಡಲ್ಲ ಫೈನಲಿ.
ಸೀಟ್ ಬೆಲ್ಟ್ ಹಾಕೋ ಹೋಗ್ಲಿ. ಲೋ, ಅದೇ ಯಾರು ಖಾರ ಕಡಿಮೆ ತಿಂತಾರೆ ಅವ್ರು ಅದನ್ನ ಟ್ರೈ ಮಾಡಕ್ಕೆ ಹೋಗ್ಬಾರ್ದು. ಆದ್ರೂ ನನ್ಗಿಂತ ನೀನೇ ಗ್ರೇಟ್ ಕಡ್ಲ ಅವನೀಶು.
ಎದೆ ತನಕ. Thank you thank you. Actually
Sunset
ಹ್ಞೂ, ಆ್ಯಕ್ಚುಲಿ ಹೇಳ.
ಏನಿಲ್ಲ ಬಿಡು. ಏನ್ ಗೊತ್ತಾ, ಐಸ್ ಕ್ರೀಮ್ ಬೇರೆ ತಿಂದೆ ನಾನು.
ಹಾಂ,
ಅದು ಈ ಅದು ಐಸ್ ಕ್ರೀಮೇ ಉಲ್ಟಾ ಆಗಿದ್ದು ಅಂತ ಯಾವ್ದು
ಐಸ್ ಕ್ರೀಮ್ ಏನಿಲ್ಲ, ಕಮ್ಮಿ
ಐಸ್ ಕ್ರೀಮ್
ಐಸ್ ಕ್ರೀಮ್ ತಿಂದ ಮೇಲೂ ಕಕ್ತೆ.
ಮಾಡುತ್ತಲ್ಲ. ಹ್ಮ್.
ಒನ್ ಅವರ್ ಆದ್ಮೇಲೆ ಕಟ್ತೆ ಕಣಪ್ಪ.
ಹಾ
ಹ್ಞೂ, ಒನ್ ಅವರ್ ಇತ್ತು ಕಣಪ್ಪ ನಂಗೆ. ಮಾಡೋ ಕೆಲಸಗಳಿಂದ ಇರೋ.
ಸರಿ ಬ್ರೋ. ಅಲ್ಲ, ನೀನು ಹೋಗಿದ್ದಲ್ಲ ಅವತ್ತು ಚಿಕ್ಕಮಂಗ್ಳೂರಿಗೆ, ಅದಕ್ಕೆ thank you ಹೇಳ್ತಿದ್ಯಾ?
ಹಾಂ, ಚಿಕ್ಕಮಂಗ್ಳೂರಿಗೆ. ಹ್ಞೂ, ಚಿಕ್ಕಮಗಳೂರು ಇಲ್ಲ ಶಿವಮೊಗ್ಗ she Jog ಫಾಲ್ಸಿಗೆ ಹೋಗಿದ್ದು.
ಅವತ್ತು ಆಂಟಿಗೆ ಹೇಳಿರ್ಲಿಲ್ವಾ ಚಿಕ್ಕಮಂಗ್ಳೂರ್ಗೆ ಹೋಗಿದ್ದು?
ನೀನು ಮ- ಜೋಗ್ ಫಾಲ್ಸಿಗೆ?
ಅದೇ ನಾನು ಬಂದಿದ್ದೆ, ನಾನು ಅದೇ ಅಮ್ಮಂಗೆ ಹೇಳಿದ್ದೆ, ನೀನು ಹೇಳಿರ್ಲಿಲ್ವಾ?
ಜೋಗ್ ಫಾಲ್ಸ್ ಹೋಗಿದ್ದೆ. ಎಲ್ಲಿ ನಾನೆಲ್ಲಿ ಬಂದಿದ್ದೆ, ನೀನು ಒಬ್ಬನೇ ಹೋಗಿದ್ದಲ್ವಾ?
ಹಾ, ಅದೇ ವಿಚಾರಿಸ್ಕೊಳ್ಳಿ ಆಂಟಿ.
ಹಾಂ ಸರಿ, ಹಾಂ ಆಯ್ತು ಆಯ್ತು
ಅದೇ ಹಿಂಗೆ ನಿಮ್ಗೆ ಸಣ್ಣ ಸಣ್ಣದಾಗ ಒಂದು ಕ್ಲೂ ಕೊಡ್ತಿರ್ತೀನಿ,
ಆಯ್ತು
ಅದೇ ಅದೇ ಗೊತ್ತಾಗುತ್ತಾಗ.
ಆಯಿತು ಆಯ್ತು, okay okay, bye bye
Bye bro, bye. Guys, direct ಈಗ ಪೋಲಾರ್ ಬೇರ್ ಕಡೆಗೆ ಬಂದಿದ್ದೀನಿ, ಸ್ವಲ್ಪ ಐಸ್ ಕ್ರೀಮ್ ಏನಾದ್ರು ತಿನ್ನೋಣ ಅಂತ. ಹಲೋ,
ಸುನಿಗೂ ಗೊತ್ತಿಲ್ವಲ್ಲ.
ಗೈಸ್, ನಮ್ ರಾಘವೇಂದ್ರ ಸಂತೆ ಕಡೆ ಕರ್ಕೊಂಡ್ ಬಂದವನೆ. ಇವತ್ತು ಮಂಗಳವಾರ ಸಂತೆ ಅಲ್ವಾ ಹಾಸನಲ್ಲಿ, ಏನಾರು ತಾಳನ ತರಕಾರಿ ಏನಾರು ತಾಳನ ಮನೆಗೆ ಅಂತ. ಏನೇನ್ ತಗತಾನೋ ನಂಗಂತೂ ದೇವರಾಣೆ ಗೊತ್ತಿಲ್ಲ. ನೋಡೋಣ. ಅದಕ್ಕೆ ನಮ್ಮ ಅಮ್ಮಂಗೀಗ ಫೋನ್ ಮಾಡ್ಬಿಟ್ಟು ಕೇಳ್ತೀನಿ, ನಾನೇನಾರು ತರಕಾರಿ ಏನಾರು ತಗೊಬಿಟ್ಟು ಬರ್ಲಾ ಅಂತ. ಗೈಸ್, ನಮ್ಮ ಅಮ್ಮಂಗೆ ಫೋನ್ ಮಾಡ್ತಾನೆ ಇದ್ದೀನಿ, ಬಟ್ ಫೋನೇ ಹೋಗ್ತಿಲ್ಲ ಗುರು. ಬ್ರೋ, ನೀವು Chakram Janya Vlogs ಅಲ್ಲಿ ಬರ್ತೀರಲ್ಲ, ಚೆನ್ನಾಗಿರ ಬ್ರೋ? ನಿಮ್ ದೊಡ್ಡ ಅಭಿಮಾನಿ ಬ್ರೋ. ಯಾಕೆ ಬ್ರೋ ಮಾತಾಡ್ಸಕ್ ಬಂದ್ರೆ ಹೊಡಿತೀರಲ್ಲ?
ನನ್ನ ಮಗನ್ ಖಾರ ಕೊಟ್ಟು ಕಳ್ಸಿದ.
ಏ ಖಾರ ಅಂದ್ರೆ ಅಮ್ಮ ನನ್ ಮಗಂದದು ಖಾರ ಅನ್ಸಲ್ಲ ಕಣಮ್ಮ ಅದು. ಹೆಂಗೆ ಅಂದ್ರೆ ವಿಚಿತ್ರ ಅದು. ಕಿವಿ ಲಾಕು ನೋವು ಹಿಂಗೆ ಇಂಥವ್ರು ಹಿಂಗೆ ಯಾರೋ ಹಿಂಗೆ ಇಂಥವ್ರು ಹಿಂಗೆ ಅಥವಾ ಹಿಂಗೆ ಜಿಂತವ್ರೆ, ತುದಿಲಿ ಹಿಂಗೆ ಜಿಂತವ್ರೆ ಅನ್ನಂಗೆ.
ಹೌದಾ? ಇಲ್ಲಿ ಇಲ್ಲಿ ಒಳಗಡೆ ಬಿಸಿ ಆಗೋದು ಸುಟ್ಟಂಗೆ.
ಇಲ್ಲಿ ಇಲ್ಲಿ ಒಳಗಡೆ ಆಯ್ತಾ, ಕಣ್ಣಲ್ಲಿ ಆಟೋಮೆಟಿಕ್ ಚೆನ್ನಾಗೇ ಐತೆ, ಆಟೋಮೆಟಿಕ್ ನೀರೇ ಬರ್ತೈತೆ, ಬಾಯಿ ತುಟಿ ಎಲ್ಲ ಹಿಂಗ್ ನಡುಕ್ತೈತಿ ಹಿಂಗೆ. ಗೈಸ್, ನಮ್ಮ ಅಮ್ಮಂಗೆ ಇವಾಗ ಮಜ್ಜಿಗೆ ಏನಾದ್ರು ಮಾಡ್ಕೊಡಮ್ಮ ಅಂತ ಹೇಳ್ದೆ. ಅದಕ್ಕೆ ನಮ್ಮ ಅಮ್ಮ ಮಜ್ಜಿಗೆ ಬೇಡ, ಹೊರಗಡೆ ಒಂದು ಎಳ್ನೀರಿದೆ, ಎಳ್ನೀರಾದ್ರೂ ಹೋಗಿ ಕುಡಿ ಅಂತ ಹೇಳಿದ್ರು. ಬೆಸ್ಟು ಮಜ್ಜಿಗೆಗಿಂತ ಎಳ್ನೀರು ಇನ್ನೂ ಬೆಸ್ಟು.
ತಂಪಾಗುತ್ತು. ಅಲ್ಲಿ ಕುಡ್ಲಲ್ಲಿ ಇಟ್ಟಿದ್ದೀನಿ ನೋಡಿ.
ಹಾಗಂತ ಪಾಪ ಈಗ ಫ್ರೆಂಡ್ಸು ಇದಕ್ಕೆ ಕರ್ಕೊಂಡು ಹೋಗಿದ್ರು ಅಲ್ಲಿ ಟೋಲ್ ಹತ್ರ, ಅದೇ ಎಂಪೈರು.
ಹಾಂ ಹಾಂ
ಅಲ್ಲಿ ಒಂದು ಇದು ಸಿಗುತ್ತೆ ಚಾಕ್ಲೇಟು.
ಹ್ಞೂ ಹೌದಾ?
ಕಿವಿ ಎಲ್ಲ ಫುಲ್ ಬ್ಲಾಕು, ಫುಲ್ ಉರಿತೈತೆ, ಗಂಟ್ಲು ಹೊಟ್ಟೆ ಎಲ್ಲ ಫುಲ್ ನೋವು.
ಹ್ಞೂ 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 ಈ ನಮ್ಮನೇಲಿ ಮಾಡ್ತಾರಲ್ಲ, ಅದು ತಿನ್ನಕ್ಕಾಗಲ್ಲ.
ಹ್ಞೂ ಅಯ್ಯೋ ಅದೇನಲ್ಲ,
ಹೌದಾ? ನನ್ನ ಕೈಲೂ ತಿನ್ನಕ್ಕಾಗಲ್ವಲ್ಲಪ್ಪ.
ಅವೇ ಹಿಂಸೆ ಆಗುತ್ತೆ. ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ವ್ಲಾಗು ಹೆಂಗ ಅನ್ನಿಸ್ತು ಕಮೆಂಟ್ ಮಾಡಿ ಗೈಸ್. ಯಾರೇ ಆಗಲಿ ವಿಡಿಯೋ ನೋಡ್ಬಿಟ್ಟು ಜೋಶಲ್ಲಿ ಯಾರು ಅದನ್ನ ಚಾಲೆಂಜನ್ನ ಮಾಡಕ್ ಹೋಗ್ಬೇಡಿ ಗೈಸ್. ಸುಮ್ಮನೆ ರಿಸ್ಕು ಮಾತ್ರ ನಿಜ ಸಖತ್ತು ಹೆಂಗೆಂಗೋ ಆಗ್ಬಿಡುತ್ತೆ ಮಾತ್ರ. ಅದು ಯಾಕಪ್ಪ ನಾನು ಇದನ್ನ ತಿಂದೆ ಅನ್ಸ್ಬೇಕು, ಅಷ್ಟೊಂದು ಎಫೆಕ್ಟ್ ಆಗುತ್ತೆ. ಸೊ ಯಾರು ಜಾಸ್ತಿ ಖಾರ ತಿಂತೀರಾ ಮನೇಲಿ ಅವರು ಒಂದ್ಸಲ ಟ್ರೈ ಮಾಡಿ. Okay bye, thank you for watching. Bye.
But you know, you know, you know, I'm on a mission. Yeah, I know, I know, I know, you love the attention. But I don't, I don't, I don't do second guessing, yeah. You gotta work to call me your own.